गुरु ब्रह्मा गुरु विष्णु हो गुरु देवो महेश्वर गुरु साक्षात परम ब्रह्मा तस्में श्री गुरवे नमः आपदाम अपहर्तारम दातारम सर्वसंपदा लोकाभिरामम श्री रामम भूयो भूयो नमाम्यहम ಚಾತುರ್ಮಾಸ್ಯದ ತಿರುಳಾದ ಗುರುತತ್ವಕ್ಕೂ ಮತ್ತು ಶ್ರೀಮಠದ ದೈವವಾದ ಪ್ರಭು ಶ್ರೀರಾಮಚಂದ್ರನಿಗೂ ನಿಮ್ಮೆಲ್ಲರ ಜೊತೆ ಸೇರಿ ನತಿ ತತಿಗಳನ್ನು ಮೊದಲಾಗಿ ಸಮರ್ಪಿಸುತ್ತೇವೆ ಸ್ವಭಾಷ ಚಾತುರ್ಮಾಸ್ಯ ಮುಂದುವರಿತಾ ಇದೆ ಈ ಶುಭ ದಿನದಂದು ಸರ್ವ ಸೇವೆ ಹಟ್ಟಿ ಅಂಗಡಿಯ ಮಹಾಗಣಪತಿಯ ಸೇವಕರಿಂದ ಇಂದು ಸರ್ವ ಸೇವೆ ನೆರವೇರಿದೆ ಗಣಪತಿ ಮತ್ತು ಗುರು ಬಳ್ಳಿ ಒಂದೇ ಅದು ಗಾಗಾಗಿ ಈ ಬಳ್ಳಿ ಏನಿದೆ ಅದರಲ್ಲೇ ಗಣಪತಿ ಮತ್ತು ಗುರು ಎರಡೂ ಬರುವಂಥದ್ದು ಅಕ್ಷರದ ಬಳ್ಳಿ ಮಾತ್ರ ಅಲ್ಲ ಪರಂಪರೆ ಕೂಡ ಹಾಗೆ ಇದೆ ಅಂತ ಯಾವುದೇ ಕಾರ್ಯದ ಆರಂಭದಲ್ಲಿ ಗುರುವನ್ನು ಸ್ಮರಣೆ ಮಾಡ್ತಾರೆ ಮತ್ತು ಗಣಪತಿಯನ್ನು ಸ್ಮರಣೆ ಮಾಡ್ತಾರೆ ಅದು ಅಕ್ಷರದ ಕಾರ್ಯವಾದರೂ ಶಾರದಿಯನ್ನು ಸ್ಮರಣೆ ಮಾಡ್ತಾರೆ ಅದಲ್ಲದಿದ್ದರೂ ಯಾವುದೇ ಕಾರ್ಯ ಆದರೂ ಕೂಡ ಶ್ರೀ ಗುರುಭ್ಯೋ ನಮಃ ಬೇಕು ಆರಂಭದಲ್ಲಿ ಹಾಗೆಯೇ ಗಣಾಧಿಪತಿ ನಮಃ ಅದು ಕೂಡ ಬೇಕು ಯಾಕೆಂದರೆ ಗುರು ದಾರಿ ತೋರುವವನು ಆ ದಾರಿಯಲ್ಲಿ ನಡಿಬೇಕಾದರೆ ಬರುವಂಥ ವಿಘ್ನಗಳನ್ನು ಪರಿಹಾರ ಮಾಡುವನು ಗಣಪತಿ ಅಷ್ಟ ಹತ್ತ ಇರ್ತಕ್ಕಂಥ ಎರಡು ತತ್ವಗಳು ಅಂತ ಯಕ್ಷಗಾನದವರು ಅದನ್ನ ಗುರುಗಣಾಧಿಪತಯೇ ನಮಃ ಅಂತ ಮಾಡಿದ್ರು ಅದು ದ್ವಿವಚನ ಬರಬೇಕಲ್ಲಿ ಸಂಸ್ಕೃತದಲ್ಲಿ ಎರಡು ಬಂದು ಕೂಡ ದ್ವಿವಚನ ಬರಬೇಕು ಗುರು ಗಣಪತಿ ಭ್ಯಾಮ್ ನಮಃ ಗುರು ಭ್ಯಾಮ್ ನಮಃ ಅಂತ ಆಗ್ಬೇಕದು ಯಕ್ಷಗಾನದವರು ಹಾಗೆ ಆ ಕಾಲದಲ್ಲಿ ತುಂಬಾ ವ್ಯಾಕರಣ ಏನಿಲ್ಲ ಗುರು ಗಣಾಧಿಪತಯೇ ನಮಃ ಅಂತ ಪ್ರಾರಂಭ ಮಾಡೋದು ಯಕ್ಷಗಾನವನ್ನು ಎಲ್ಲ ಕಡೆಗೂ ಅದೇ ರೀತಿ ಇತ್ತೀಚೆಗೆ ಸ್ವಲ್ಪ ಬದಲಾವಣೆ ಪ್ರಾರಂಭ ಆಗಿದೆ ಇತ್ತೀಚೆಗೆ ಕೆಲವರು ಸಂಸ್ಕೃತ ಗೊತ್ತಿರಡು ಪ್ರವೇಶ ಮಾಡಿದಾಗ ಆ ಕ್ಷೇತ್ರಕ್ಕೆ ಅವರು ಗುರು ಗಣಪತಿಭ್ಯಾಮ್ ನಮಃ ಗುರು ಗಣಾಧಿಪತಿ ಭ್ಯಾಮ್ ನಮಃ ಅಂತ ದ್ವಿವಚನ ಪ್ರಯೋಗ ಮಾಡಲಿಕ್ಕೆ ಆರಂಭ ಮಾಡಿದ್ದಾರೆ ಇಲ್ಲದಿದ್ರೆ ಏಕವಚನ ಪ್ರಯೋಗ ನಾವು ಯಾಕೆ ವಿಷಯ ಪ್ರಸ್ತಾಪ ಮಾಡಿದ್ವು ಅಂದ್ರೆ ಯಕ್ಷಗಾನಕ್ಕೆ ಅರ್ಥ ಆಗಿದೆ ಅಂತ ಗುರು ಗಣಪತಿ ಎರಡು ಒಂದೇ ಅಂತ ಅದು ಎರಡಲ್ಲ ಅಂತ ಹಾಗಾಗಿ ಏಕವಚನ ಪ್ರಯೋಗ ಅಂತ ಒಂದೇ ತತ್ವ ಅದು ಎನ್ನುವ ಹಾಗೆ ಅಂತ ಅಷ್ಟರ ಮಟ್ಟಿಗೆ ಸಾಮೀಪ ಇರತಕ್ಕಂಥ ಎರಡು ತತ್ವಗಳು ಇಂದು ಮತ್ತೆ ಒಂದುಗೂಡದಂತೆ ಆಗಿದೆ ಹಟ್ಟಿ ಅಂಗಡಿಯ ಗಣಪತಿಯ ಪಾದ ಸೇವಕರು ಅರ್ಚಕರು ಬಾಲಚಂದ್ರ ಕುಟುಂಬ ಎಲ್ಲರೂ ಸೇರಿ ಇವತ್ತಿ ಒಂದು ಸೇವೆಯನ್ನು ಇಲ್ಲಿ ನಮ್ಮ ಹಟ್ಟಿ ಅಂಗಡಿ ರಾಮಚಂದ್ರ ಬೆಟ್ಟರ ಮಕ್ಕಳು ಎಲ್ಲ ಸೇರಿ ಸೇವೆಯನ್ನು ನೆರವೇರಿಸಿರ್ತಕ್ಕಂಥದ್ದು ಸಂಸ್ಥಾನಕ್ಕೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ ಒಳ್ಳೇದಾಗಬೇಕು ಕ್ಷೇತ್ರಕ್ಕೂ ಒಳ್ಳೇದಾಗಬೇಕು ಕುಟುಂಬಕ್ಕೂ ಕೂಡ ಒಳ್ಳೇದಾಗಬೇಕು ಭಾವಿ ಕಾಲದಲ್ಲಿ ಒಳ್ಳೆ ಅಭ್ಯುದಯ ಆಗಬೇಕು ಯಾವ ಅಡೆತಡೆಗಳು ಬರಬಾರದು ಕ್ಷೇತ್ರವು ಅತ್ಯುಜಲವಾಗಿ ಬೆಳಗ್ಗೆ ಬರಬೇಕು ಅದು ಯಾಕೆಂದ್ರೆ ಈಗಾಗಲೇ ತುಂಬ ಚೆನ್ನಾಗಿ ನಡೀತಾ ಇರತಕ್ಕಂಥ ಕ್ಷೇತ್ರ ಅದು ಇನ್ನಷ್ಟು ಮತ್ತಷ್ಟು ಉತ್ತಮವಾಗಿ ಕ್ಷೇತ್ರ ಮತ್ತು ಕುಟುಂಬ ಎರಡು ಬೆಳಗ್ಗೆ ಬರಲಿ ಎಂಬುದಾಗಿ ಸಂಸ್ಥಾನದ ಆಶೀರ್ವಾದ ನಮಗೆ ಆ ಕ್ಷೇತ್ರದ ಮೇಲೆ ಒಂದು ವಿಶೇಷ ವಾಮಕಾರ ಯಾಕೆ ಅಂದರೆ ಮಠದ ಶಿಷ್ಯರಿಗೆ ಅಲ್ಲೊಂದು ಮಹತ್ವ ಇದೆ ಆ ಪರಂಪರೆ ಮಠದ ಶಿಷ್ಯರದ್ದು ಅಂತ ಹಾಗಾಗಿ ಅದಕ್ಕೊಂದು ವಿಶೇಷ ಪ್ರೀತಿ ವಿಶೇಷ ಮಹತ್ವ ಕೊಡ್ತೇವೆ ಅಂತ ಹಾಗಾಗಿ ಇನ್ನೊಮ್ಮೆ ಮತ್ತೊಮ್ಮೆ ಸೇವೆಯ ಲೆಕ್ಕದಲ್ಲಿಯೂ ಬಂತು ಅದಿದ್ರೂ ಇಲ್ಲದೇ ಇದ್ರು ಈ ಆಶೀರ್ವಾದ ಅನ್ನುವಂಥದ್ದು ಯಾವಾಗಲೂ ಇದ್ದೇ ಇದೆ ಅದನ್ನು ಈ ಸಮಯದಲ್ಲಿ ವಿಶೇಷವಾಗಿ ಮಾಡಬಯಸ್ತೇವೆ ಹಾಗೆ ಸ್ವಭಾಷಾ ಚಾತುರ್ಮಾಸೆ ಆಗಿದ್ದರಿಂದ ಯಾವ್ದಾದ್ರು ಒಂದು ಶಬ್ದ ಆಂಗ್ಲ ಶಬ್ದ ಬಿಡಬೇಕು ಅಂತ ಪದ್ಧತಿ ಅಂತ ಅದಕ್ಕೆ ಬದಲಿ ಶಬ್ದಗಳನ್ನ ಕನ್ನಡ ಶಬ್ದಗಳನ್ನು ಕೊಡಬೇಕು ಅನ್ನೋ ಒಂದು ಪದ್ಧತಿ ನೋಡ್ಕೊಂಡು ಬಂದಿದೆಯಲ್ಲ ಒಂದಾದ್ರೂ ಕನಿಷ್ಠ ಆ ಚಾತುರ್ಮಾಸ ಏನಾದರೂ ಬಿಡಬೇಕು ಅಂತ ಹೇಳ್ತಾರಲ್ಲ ಇಂಗ್ಲಿಷ್ ಬಿಡಿ ಅಂತ ಬಿಡಬೇಕಾದ್ರೆ ಅಂತ ನಿತ್ಯ ಬಳಕೆಯಲ್ಲಿ ಅಥವಾ ಕನ್ನಡ ಮಾತಾಡುವ ಮಧ್ಯದಲ್ಲಿ ಇಂಗ್ಲೀಷ್ ಪದಗಳ ಬಳಕೆ ಮಾಡೋದು ಬಿಡಬೇಕು ಅನ್ನುವ ತತ್ವಕ್ಕನುಸಾರವಾಗಿ ಇವತ್ತು ನಿನ್ನೆ ಇವತ್ತು ಆಲೋಚನೆ ಮಾಡ್ತಾ ಇದ್ವು ತೀರಾ ನಿತ್ಯ ಬಳಸಬೇಕು ಆ ಶಬ್ದ ಪ್ರತಿನಿತ್ಯದ ಬಳಕೆ ಬೇಕಾಗ್ತದೆ ಅಂಥದ್ದಾದ್ರು ಒಂದು ಶಬ್ದ ಹೇಳಿದ್ರೆ ಒಳ್ಳೇದು ಅಂತ ಅನ್ಕೊಂಡು ಸೋಪ್ ಆ ಶಬ್ದ ಇವತ್ತು ಅದಕ್ಕೆ ಕನ್ನಡ ಮತ್ತೊಂದು ಹಿಂದಿ ಎಲ್ಲ ಹೋಗ್ಬಿಟ್ಟಿದೆ ಇದು ಒಂದೇ ಉಳ್ಕೊಂಡಿದೆ ಅನ್ನೋದೊಂದೇ ಆ ಶಬ್ದ ಒಂದೇ ಉಳ್ಕೊಂಡಿದೆ ಅಂತ ಅದರ ಬದಲು ಕನ್ನಡ ಶಬ್ದ ಯಾವ್ದು ಇರ್ಬೋದು ಸೋಪ್ ಶಬ್ದಕ್ಕೆ ಎಲ್ಲರೂ ಹೇಳುವಂಥ ಸಾಬೂನು ಅಂತ ಸಾಬೂನು ಅನ್ನೋದು ಅದು ಅರೇಬಿಕ್ ಶಬ್ದ ಅದು ಪರ್ಷಿಯನ್ ಶಬ್ದ ಅದು ಅಲ್ಲಿಂದ ಬಂದಿರುವಂಥದ್ದು ಅದಕ್ಕಿಂತ ಹಿಂದೆ ಲ್ಯಾಟಿನ್ ಅದು ಸ್ಯಾಪೋ ಅಂತ ಲ್ಯಾಟಿನ್ ಶಬ್ದ ಭಾಷೆಯಲ್ಲಿ ಆ ಸ್ಯಾಪೋ ಅನ್ನೋದೇ ಇಂಗ್ಲಿಷ್ನಲ್ಲಿ ಸೋಪ್ ಅಂತಾಗಿದೆ ಅದೇ ಈ ಕಡೆ ಬಂದು ಪರ್ಷಿಯಾ ಪರ್ಷಿಯನ್ ಭಾಷೆಯಲ್ಲಿ ಸಾಬೂನು ಅಂತಾಗಿದೆ ಅಂತ ಈಗಲೂ ಟರ್ಕಿ ಈ ಟರ್ಕಿಶ್ ಭಾಷೆಯಲ್ಲಿ ಸಾಬೂನು ಅಂತಲೇ ಬಳಸ್ತಾರ ಸೋಪಿಗೆ ಅಂತ ಹಾಗಾಗಿ ಈ ಸೋಪಿಂದ ಸಾಬೂನಿಗೆ ಬಂದರೆ ಸಂತೋಷವೇ ಅದು ಸಾಬೂನಿಂದ ಈ ಕಡೆ ಬರಬೇಕು ನಾವು ಅಂತ ಆ ಸಾಬೂನು ಶಬ್ದಕ್ಕಿಂತಲೂ ಇನ್ನೂ ಮೂಲಕ್ಕೆ ಹೋದರೆ ಒಳ್ಳೆಯದು ಅಂತ ಕನ್ನಡದಲ್ಲಿ ಇದಕ್ಕೆ ಎರಡು ಶಬ್ದಗಳಿದೆ ಕನ್ನಡ ಮೂಲದ ಶಬ್ದಗಳು ಒಂದು ಸಬಕಾರ ಅಂತ ಕನ್ನಡ ಶಬ್ದ ಇವತ್ತು ನೂರಲ್ಲಿ ತೊಂಬತ್ತೊಂಬತ್ತು ಜನರಿಗೆ ಆ ಶಬ್ದ ಗೊತ್ತಿಲ್ಲ ಸಬಕಾರ ಸಬು ಕಾರಣ ಶಬ್ದ ಹಳೇ ಹಳೆ ಜನರು ಅದನ್ನು ಬಳಸ್ತಾ ಇದ್ರು ಇದು ಕನ್ನಡದೇ ಶಬ್ದ ಇದು ಬೇರೆ ಭಾಷೆಗಳಲ್ಲಿಲ್ಲ ಈ ಶಬ್ದ ಹಿಂದಿ ಮರಾಠಿ ಬೇರೆ ಭಾಷೆಗಳಲ್ಲಿಲ್ಲ ಕನ್ನಡದಲ್ಲಿ ಮಾತ್ರ ಇದೆ ಅಂತ ಹಳೇ ಜನ ಬಳಸ್ತಾ ಇದ್ರು ಇದನ್ನು ಸಬಕಾರ ಸಬು ಕಾರಣ ಶಬ್ದವನ್ನು ಹಳೆ ಜನ ಬಳಸ್ತಾ ಇದ್ರು ಮತ್ತೆ ಆ ಶಬ್ದಕ್ಕೆ ನಾವು ಹೋಗಬೇಕು ನಮ್ಮ ಅಪೇಕ್ಷೆ ಯಾಕೆಂದರೆ ಸಾಬೂನಂದ್ರು ಕೊನೆ ಪಕ್ಷ ಇಂಗ್ಲೀಷ್ ಬಿಟ್ರಿಂದ ಸಮಾಧಾನ ಆಗ್ತದೆ ನಮಗೆ ಅದರ ಬೆಂಕಿಯಿಂದ ಬಾಣಲೆಗೆ ನಾವು ಬೀಳಬಾರ್ದು ಅಂತ ಹಾಗಾಗಿ ನಮ್ಮದೇ ಶಬ್ದಕ್ಕೆ ನಾವು ಹೋಗ್ಬೇಕಲ್ಲ ಅಂತ ಈ ಶಬ್ದವನ್ನು ನಾವು ಚಾಲ್ತಿಗೆ ತರಬೇಕು ಸಬ್ಕಾರ ಅನ್ನೋ ಶಬ್ದವನ್ನು ನಾವು ಚಾಲ್ತಿಗೆ ತರಬೇಕು ಅನ್ನೋದೊಂದು ಇನ್ನೊಂದು ಕನ್ನಡ ಶಬ್ದ ಇದೆ ನೊರೆ ಬಿಲ್ಲೆ ಅಂತ ಇನ್ನೊಂದು ಶಬ್ದ ಇದೆ ಬಿಲ್ಲೆ ಅಂದರೆ ತುಂಡು ಅನ್ನೋದಕ್ಕೆ ಬಿಲ್ಲೆ ಅನ್ನೋ ಶಬ್ದ ಬಳಸ್ತಾರೆ ಸಾಮಾನ್ಯವಾಗಿ ನೊರೆ ಬಿಲ್ಲೆ ಅಂದರೆ ನೊರೆ ಬರುವಂಥ ಬಿಲ್ಲೆ ಅಂತ ಇದೇ ಅರ್ಥವನ್ನು ಪೂರ್ಣವಾಗಿ ಕೊಡ್ತದೆ ಅಂತ ಆ ಶಬ್ದವನ್ನು ಬಳಸ್ಬೋದು ಎರಡು ಶಬ್ದ ಕೊಟ್ಟು ನಿಮಗೀಗ ಇನ್ನು ಇನ್ನೂ ನಿಮಗೆ ಸಂಸ್ಕೃತವೇ ಬೇಕು ಆದರೆ ಮಾರ್ಜಕ ಆ ಶಬ್ದ ಸಂಸ್ಕೃತ ಶಬ್ದ ಮಾರ್ಜನ ಎನ್ನುವಂಥದ್ದು ಶುದ್ಧಿ ಮಾಡುವುದನ್ನು ಹೇಳ್ತದೆ ಮಾರ್ಜಕ ಅಂದರೆ ಶುದ್ಧಿ ಮಾಡುವಂಥ ಸಾಧನ ಅಂತ ಹಾಗಾಗಿ ಮಾರ್ಜಕ ಅಂತ ಹೇಳ್ಬೋದು ನೊರೆಬಿಲ್ಲು ಅಂತ ಹೇಳ್ಬೋದು ಸಬಕಾರ್ ಅಂತ ಹೇಳಿ ಸಾಬೂನು ಅಂತ ಹೇಳಬೇಡಿ ಸೋಪ್ ಅಂತ ಹೇಳಲೇಬೇಡಿ ಅಂತ ಯಾವುದೇ ಕಾರಣಕ್ಕೂ ಅಂತ ಹಾಗಾಗಿ ಅದನ್ನು ಬಿಟ್ಟೇ ಬಿಡಬೇಕು ನಾವು ಆ ಅಂತ ಯಾಕೆಂದ್ರೆ ಶುದ್ಧಿ ಆಗುವಾಗ ಅಶುದ್ಧ ಶಬ್ದ ಆಗಿಟ್ಕೊಳ್ಬೇಕು ಶುದ್ಧಿ ಮಾಡುವ ಪ್ರಕ್ರಿಯೆಗೆ ಇಂಗ್ಲಿಷ್ ಶಬ್ದಗಳು ಶುದ್ಧ ಅಲ್ಲ ಯಾಕೆಂದ್ರೆ ಆ ಭಾಷೆಯೇ ಶುದ್ಧ ಅಲ್ಲ ಆ ಭಾಷೆಯಲ್ಲಿ ಎಷ್ಟೋ ವರ್ಣಗಳೇ ಇಲ್ಲ ಈಗ ಸಂಸ್ಕೃತದ ವರ್ಣಮಾಲೆಯಲ್ಲಿ ಐವತ್ತು ವರ್ಣಗಳಿದೆ ಅಲ್ಲಿ ಇಪ್ಪತ್ತಾರು ಆ ಇಪ್ಪತ್ತಾರಲ್ಲೂ ಅದು ಪುನರಾವರ್ತನಗಳಿದೆ ಅಂತ ಎ ಸಿ ಮತ್ತು ಕೆ ಏನು ವ್ಯತ್ಯಾಸ ಕೆಲಸ ಎರಡನ್ನೂ ಒಂದೇ ಹಕ್ಕು ಅನ್ನೋದಕ್ಕೆ ಎರಡನ್ನು ಬಳಸೋದುಂಟು ಅಂತ ಬಳಸ್ತೇವೆ ಅಂತ ಕ್ಯೂಬಿಕ್ ಅಂತ ಬಳಸ್ತೇವೆ ಉದಾಹರಣೆಗೆ ಇಂಗ್ಲೀಷ್ನಲ್ಲಿ ಶಬ್ದ ಯಾವುದು ಹೀಗೆ ಆ ವರ್ಣಮಾಲೆಯೇ ತುಂಬಾ ದೋಷಗ್ರಸ್ತ ಅದು ಅಲ್ಲಿ ಎಷ್ಟೋ ವರ್ಣಗಳೇ ಇಲ್ಲ ಮತ್ತು ಎಷ್ಟೋ ವರ್ಣಗಳು ಅದು ಸಂಕರ ಅದು ಅಂತ ಅದು ಯಾವುದೇ ಒಂದು ಸ್ಥಾನದಲ್ಲಿ ಉತ್ಪತ್ತಿ ಆಗೋದಿಲ್ಲ ಅಂತ ಸಂಸ್ಕೃತದ ವರ್ಣಗಳೆಲ್ಲ ನಿರ್ದಿಷ್ಟವಾಗಿರುವಂಥ ಸ್ಥಾನದಲ್ಲಿ ಉತ್ಪತ್ತಿ ಆದರೆ ಎರಡು ಸ್ಥಾನಗಳು ಮಧ್ಯ ಉತ್ಪತ್ತಿ ಆಗ್ತವೆ ಶಬ್ದಗಳೆಲ್ಲ ಇಂಗ್ಲಿಷಿನ ಅಕ್ಷರಗಳೆಲ್ಲ ಶುದ್ಧವಾಗಿರುವಂಥ ಭಾಷೆ ಹಾಗಾಗಿ ನಂಬ್ಲೇಚ್ಛಿತ ಮೆಚ್ಚ ಭಾಷೆಯನ್ನು ಮಾತಾಡಬೇಡ ಅನ್ನೋ ನಿಷೇಧಕ್ಕೆ ಅದು ಆಗ್ತದೆ ಅಂತ ಆವತ್ತಿನ ಕಾಲದಲ್ಲಿ ಮಾತಾಡಬೇಡ ಅಂತಲೇ ನೀನು ಆ ಭಾಷೆಯನ್ನು ಮಾತಾಡಬೇಡ ಅಂತಲೇ ಅದು ನಿನ್ನ ಪ್ರಕೃತಿಗೆ ಮಾಲಿನ್ಯ ತಂದು ಕೊಡ್ತದೆ ಅಂತಲೇ ಇವತ್ತಿನ ಕಾಲಕ್ಕೆ ಕೊನೆ ಪಕ್ಷ ನಿನಗೆ ಅಗತ್ಯ ಇಲ್ಲದೆ ಮಾತಾಡಬೇಡ ಪ್ರಮೇಯ ಬರದೆ ಮಾತಾಡಬೇಡ ಅಂತ ಇಷ್ಟಾದ್ರು ಇಟ್ಕೊಳ್ಬೇಕು ನಾವು ಮತ್ತು ನಮ್ಮ ಭಾಷೆ ಮಾತಾಡುವಾಗ ಬೇರೆ ಭಾಷೆ ಮಧ್ಯೆ ಮಾತಾಡಬೇಡ ನಮ್ಮ ಭಾಷೆಯನ್ನೇ ಮಾತಾಡುವಂತ ಹಾಗಾಗಿ ಒಂದೊಂದು ಶಬ್ದ ಬಿಡ್ತಾ ಹೋಗುವ ನೀವು ಸೋಪೆ ಬಿಡಬೇಕು ಅಂತ ನಾವು ಹೇಳೋದಿಲ್ಲ ಅದ್ರ ಶಬ್ದ ಬಿಡಿ ಅಂತ ಬಿಟ್ಟರು ಒಳ್ಳೇದೇ ಅದನ್ನು ಸ್ನಾನಚೂರ್ಣ ಸಂಸ್ಕೃತದಲ್ಲಿ ಹಿಂದೆ ಸಿಗುವ ಶಬ್ದ ಸ್ನಾನಚೂರ್ಣ ಅಂತ ಸ್ನಾನ ಚೂರ್ಣಗಳಿದ್ವು ಅವೆಲ್ಲ ಶುಭ ಯಾಕೆಂದ್ರೆ ಈಗ ಅವು ಅಂದರೆ ತೆಗಿಬೇಕು ಅಂದ್ರೆ ಎಷ್ಟು ತೆಗಿಬೇಕು ಅಂತ ಲೆಕ್ಕ ಇದು ಅಂತ ಅಂತ ನಮ್ಮ ಈ ಮೇಲಿನ ಕಲ್ಮಶ ತೆಗಿಬೇಕು ಅಂದರೆ ಕಲ್ಮಶ ತೆಗಿತಾ ತೆಗಿತಾ ಎಣ್ಣೆ ಅಂಶವನ್ನು ತೆಗೆದ್ರೆ ಅಲ್ಲಿರುವ ಸ್ನೇಹಾಂಶ ಎಣ್ಣೆ ಅಂಶ ಇದೆಯಲ್ಲ ಚರ್ಮದ ರಕ್ಷಣೆಗಿರುವಂಥದ್ದು ಅದನ್ನು ತೆಗೆದ್ರೆ ಏನು ಉಪಯೋಗ ಈ ಹೆಚ್ಚಿನ ಸೋಪುಗಳು ಇವತ್ತಿನ ಸೋಪನ ಶಬ್ದ ಸರಿ ಅದಕ್ಕೆ ಅಂತ ತೆಗಿತವೆ ಅಂತ ಎಣ್ಣೆ ಅಂಶವನ್ನು ಅಂತ ಮತ್ತೆ ಅದು ಅದು ಹೋಗಿ ಆ ಚರ್ಮದ ರಂಧ್ರದಲ್ಲಿ ಕೂರೋ ಅಂಥದ್ದು ಅದು ಆ ಅದರ ಅಂಶ ಆ ನೊರೆ ಬೆಲ್ಲೆ ಅಂಶ ಹೋಗಿ ಚರ್ಮದ ರಂಧ್ರದಲ್ಲಿ ಕೂರ್ತದೆ ಅಂತ ಕೂತಾಗ ಅದೊಂದು ಉಸಿರಾಟ ಅದು ಆ ಚರ್ಮದ ರಂಧ್ರಗಳಿಂದ ಆಗ್ತಾರೆ ಆಗುವಂಥದ್ದೊಂದು ಉಸಿರಾಟ ಅದು ಅಂತ ಆ ಉಸಿರಾಟವನ್ನು ತಡೆಗಡ್ತದೆ ಅದು ಬೆವರ್ಬೇಕು ಚೆನ್ನಾಗಿ ಬೆವರಿದಾಗ ಹಿತ ಆಗ್ತದೆ ಅಂತ ಅಂದರೆ ಅದು ಆ ಚಂದ್ರದ ರಂ ಚರ್ಮದ ರಂಧ್ರಗಳೆಲ್ಲ ತೆರಕೊಡ್ತೇವೆ ಅಂತ ಅಭ್ಯಂಗ ಮಾಡಿ ಚೆನ್ನಾಗಿ ಬೆವರಿದ್ರೆ ಚರ್ಮದ ರಂಧ್ರಗಳು ತೆರ್ಕೊಂಡ್ರೆ ಆ ಚರ್ಮದ ಉಸಿರಾಟ ತುಂಬ ಸುಲಭ ಆಗ್ತದೆ ಅಂತ ಅದಾಗೋದೇ ಇಲ್ಲ ಅಂತ ತುಂಬ ಒಳಗಡೆ ಹೋಗಿ ಕೂರ್ತೇವೆ ಅವೆಲ್ಲ ಅಂತ ಅವಶೇಷಗಳು ಹಾಗೆ ನಮ್ಮಲ್ಲಿ ಸಾಮಾನ್ಯವಾಗಿ ಆ ಜಾಗದಲ್ಲಿ ಇದ್ದಿದ್ದಲ್ಲಿ ಸ್ವಲ್ಪ ಹೊರಟಿರುತ್ತಿದ್ದು ತುಂಬ ಮೃದು ಬಳಸ್ತಿರ್ಲಿಲ್ಲ ಅಂತ ಯಾವ ಈ ಸಾಬೂನ್ ಜಾಗದಲ್ಲಿ ಅಥವಾ ನೊರೆಬಿಲ್ಲ ಜಾಗದಲ್ಲಿ ಹಿಂದೆ ಯಾವುದಿತ್ತೋ ಅದು ಯಾವುದು ತುಂಬ ಮೃದುವಲ್ಲ ನೋಡಿ ಅಂತ ಉದಾಹರಣೆಗೆ ಸೀಗೆಕಾಯಿ ಕಾಯಿಪುಡಿ ಇತ್ತು ತುಂಬ ಮೃದುವಲ್ಲ ಅದೇನು ಸ್ನಾನ ಚೂಡುಗಳು ಯಾವುದು ಆ ರೀತಿ ಮೃದು ಅಲ್ಲ ಅಂತ ಯಾಕೆಂದ್ರೆ ಈ ಮೃದುವಿಂದ ಉಪಯೋಗ ಇಲ್ಲ ಅದು ಶುದ್ಧ ಆಗಬೇಕು ಅಂದರೆ ಕೂರ್ಬಾರದು ಮತ್ತಲ್ಲಿ ಎಲ್ಲೂ ಅಷ್ಟು ಮೃದುವಾಗಿರ್ತಕ್ಕಂಥ ಸಂಗತಿಗಳು ಉಪಯೋಗ ಆಗೋದಿಲ್ಲ ಅಂತ ಹಾಗಿತ್ತು ಈಗೆಲ್ಲ ಏನಂದ್ರೆ ಎಲ್ಲವೂ ನಮ್ಮ ಚಂದ ಕಾಣಬೇಕು ಎಲ್ಲವೂ ಪರಿಮಳ ಬರಬೇಕು ಎಲ್ಲವೂ ಮೃದು ಇರಬೇಕು ಅದ್ರ ಒಳಗೆ ಏನಿದೆ ಮುಂದೇನಾಗ್ಬೋದು ಪರಿಣಾಮ ಅನ್ನೋದು ಆ ಚಿಂತೆ ಇಲ್ಲ ಅಂತ ಕಾಲ ಮೋಸದ ಕಾಲ ಒಬ್ರಿಗೊಬ್ರು ಮೋಸ ಮಾಡ್ತಕ್ಕಂಥ ಕಾಲ ಬಂದಿದೆ ನಾವು ಕಲಬೆರಕೆ ಅಕ್ಕಿಯನ್ನು ಅವರಿಗೆ ಮಾರಿದ್ರೆ ಅವರು ಕಲಬೆರಕೆದು ಜೀರಿಗೆ ಅನ್ನೋ ಮೆಣಸನ್ನು ನಮ್ ಮಾರ್ತಾರೆ ಇರತ್ತೀರಿಗೆ ಈ ರೀತಿ ಒಬ್ರಿಗೊಬ್ರು ವಿಷವನ್ನು ಕಲಬೆರಕೆಯನ್ನು ಮಾರಿ ಬದುಕ್ತಾ ಇರುವಂಥ ಕಾಲದಲ್ಲಿ ನಾವಿರೋದಾಗಿದ್ದರಿಂದ ನಮಗೆ ಇದೆಲ್ಲ ಅರ್ಥ ಆಗ್ತಾ ಇಲ್ಲ ಅಂತ ಹಿಂದೆ ಈ ಸ್ನಾನ ಚೂರ್ಣಗಳು ಏನಿದ್ವು ಅವು ತುಂಬ ಶುಭಕರವಾಗಿದ್ವು ತುಂಬಾ ಒಳ್ಳೆಯದಾಗಿದ್ವು ಮೃತಿಕೆ ಇತ್ತು ತುಂಬಾ ಪ್ರಧಾನವಾಗಿ ಬಳಸ್ತಾ ಇದ್ದಿದ್ದು ಮಣ್ಣನ್ನು ದೇಹ ಶುದ್ಧಿಗೆ ಬಳಸ್ತಾ ಇದ್ದಿದ್ದು ಮಣ್ಣನ್ನು ಯಾಕೆಂದ್ರೆ ಪಂಚಭೂತಗಳೆಲ್ಲವೂ ಶುದ್ಧವೇ ಮಣ್ಣು ಶುದ್ಧವೇ ಈ ಮೇಲ್ಮೇಲಿನ ಮಣ್ಣು ಯಾಕೆ ಶುದ್ಧ ಅಲ್ಲ ಅಂದರೆ ನಾವು ಅಶುದ್ಧ ಮಾಡಿರ್ತೇವೆ ಅದನ್ನು ಮನುಷ್ಯರು ಹಾಗಾಗಿ ಶುದ್ಧ ಅಲ್ಲ ಒಳಗೆ ಹೋದರೆ ಮಣ್ಣು ತುಂಬ ಶುದ್ಧ ಹಾಗೆ ಜಲ ಶುದ್ಧ ಅದು ಅಗ್ನಿಯಂತೂ ಶುದ್ಧ ಮಾಡುತ್ತದೆ ಸೀತಾ ಕಥೆಯನ್ನು ಕೇಳ್ತೇವೆ ನಾವು ಅಗ್ನಿದಿವ್ಯದ ಕಥೆಯನ್ನು ನಾವು ಕೇಳ್ತೇವೆ ಹಾಗೆ ವಾಯು ಕೆಲವು ಗಾಳಿ ಸಪ್ತ ವಾತೆಯನ್ನು ಶುದ್ಧತೆ ಕೆಲವು ವಸ್ತ್ರಗಳನ್ನು ಗಾಳಿಗೆ ಹಾಕು ಶುದ್ಧ ಆಗ್ತದೆ ಅಂತ ಈ ರೇಷ್ಮೆ ವಸ್ತ್ರಕ್ಕೆ ನೀರು ಮುಟ್ಟಿ ಗಾಳಿ ಶುದ್ಧ ಮಾಡ್ತದೆ ಅದನ್ನ ಅಂತ ಹೀಗೆಲ್ಲ ಇದನ್ನು ನೋಡಿ ಅಂತ ಪಂಚಭೂತಗಳಲ್ಲೂ ಶುದ್ಧ ಮಾಡ್ತೇವೆ ಮೃತ್ಯುಕೆ ತುಂಬಾ ಪ್ರಧಾನವಾಗಿದ್ದಿದ್ದು ಅಂತ ತುಂಬ ಶುಭ ತುಂಬಾ ಒಳ್ಳೆಯದು ಆದರೆ ಇವತ್ತು ಕಾಲ ಹೇಗೆ ಬಂದಿದೆ ಮಣ್ಣು ಕೊಳಕು ಅನ್ನೋ ಕಾಲ ಬಂದಿದೆ ಅಲ್ಲೇ ಹುಟ್ಟಿ ಅದು ಕೊಡುವ ಅನ್ನವನ್ನೇ ಉಂಡು ಒಂದು ದಿನ ಅಲ್ಲೇ ಮಣ್ಣಲ್ಲಿ ಮಣ್ಣಿಗೆ ಹೋಗೋರು ಮಣ್ಣನ್ನು ಕೊಳಕು ಅಂತ ಹೇಳ್ತಾರೆ ಅಂತ ಭೂಮಿ ತಾಯಿ ನಮ್ಮನ್ನು ಹೊತ್ತವಳು ಹೆತ್ತವಳು ಪಾಲಿಸುವವಳು ಎಲ್ಲ ರೀತಿಯಲ್ಲಿ ನಮ್ಮನ್ನು ಆ ನಮ್ಗೆ ಆಶ್ರಯ ಕೊಟ್ಟಿರತಕ್ಕಂಥವಳು ನಾವು ಕೊಳಕ್ಕೋನ್ ಶಬ್ದ ಪಡಿಸ್ತೇವೆ ಅದಕ್ಕೆ ವಾಸ್ತವವಾಗಿ ಅದು ಶುದ್ಧ ಅಂತ ಮೃದ್ವಾರಿ ಮಣ್ಣು ಮತ್ತು ನೀರು ಸೇರಿದರೆ ಅದರಂಥ ಶೋಧಕ ಬೇರೆ ಯಾವುದೂ ಇಲ್ಲ ಎಂಬುದಾಗಿ ಶಾಸ್ತ್ರಗಳು ಹೇಳುವಂಥದ್ದು ಹಾಗಂತ ಪರ್ಯಾಯಗಳು ಇದೆ ಅದಕ್ಕೆ ಅದಾಗಲಿ ಅದು ನಿಧಾನಕ್ಕೆ ನೋಡುವುದನ್ನ ಆ ಕಡೆ ಹೋಗುವ ಮೊದಲು ಆ ಶಬ್ದ ಬಿಡುವ ಆಮೇಲೆ ಮುಂದಿನ ಬಿಡ್ಲಿಕ್ಕೆ ಸಹಾಯ ಆಗ್ಬೋದು ಆ ಶಬ್ದ ಬಿಡುವ ನೊರಬಿಲ್ಲೆ ಅಥವಾ ಸಬಕಾರ ಈ ಶಬ್ದಗಳನ್ನು ಬಳಸುವ ಮಾರ್ಜಕ ಇಂಥ ಶಬ್ದಗಳನ್ನು ಬಳಸುವ ಎಂಬುದಾಗಿ ಈ ಸಮಯದಲ್ಲಿ ನಾವು ಅಪೇಕ್ಷೆ ಪಡುವಂಥದ್ದು ಯಾಕೆ ನೀವು ಆಶೀರ್ವಚನ ಸಂದೇಶದಲ್ಲಿ ಈ ಇದ್ರ ಬಗ್ಗೆ ಎಲ್ಲ ಯಾಕೆ ಮಾತಾಡ್ತೀರಿ ಅಂದರೆ ಈ ಶುದ್ಧ ಮಾಡೋದಕ್ಕೆ ಇರುವಂಥದ್ದು ಅದು ಅಂತ ಆಶೀರ್ವಚನ ಅಂದ್ರೆ ಏನು ನಿಮ್ಮ ಸಬಕಾರ ಮಾಡೋ ಕೆಲಸವನ್ನೇ ಆತ್ಮಕ್ಕೆ ಅಂತರಂಗಕ್ಕೆ ಇದು ಅಂತ ತೊಳಿಬೇಕು ಮನಸ್ಸನ್ನು ತೊಳಿಬೇಕು ಆತ್ಮವನ್ನು ತೊಳಿಬೇಕು ಅದಕ್ಕೆ ಆಶೀರ್ವಚನ ಇರುವಂಥದ್ದು ಅಂತ ಹಾಗಾಗಿ ಈ ಸಂದೇಶ ನಿಮ್ಮ ಹೃದಯವನ್ನು ತೊಳೆಯಲಿ ನಿಮ್ಮ ಆತ್ಮವನ್ನು ತೊಳೆಯಲಿ ನಿಮ್ಮ ಭಾಷೆಯನ್ನು ತೊಳೆಯಲಿ ಮುಖ್ಯವಾಗಿ ಭಾಷೆಯನ್ನು ಶುದ್ಧ ಮಾಡಲಿ ಎಂಬುದಾಗಿ ಆಶೀರ್ವಾದ ಮಾಡ್ತಾ ಇನ್ನೊಂದು ಸತಿ ನಮ್ಮ ಸರ್ವಸೇವೆಯ ಕರ್ತರಾಗಿರ್ತಕ್ಕಂಥ ಹಟ್ಟಿ ಅಂಗಡಿ ಗಣಪತಿಯ ಪಾದ ಸೇವಕರಿಗೆ ಬಾಲಚಂದ್ರ ಕುಟುಂಬದವರಿಗೆ ಎಲ್ಲರಿಗೂ ಈ ಸ ಈ ಸಮಯದಲ್ಲಿ ಆಶೀರ್ವಾದಗಳನ್ನು ಮಾಡ್ತೇವೆ ಎಲ್ಲರಿಗೂ ಒಳ್ಳೇದಾಗಲಿ ಇಲ್ಲಿ ಸೇರಿರ್ತಕ್ಕಂಥ ಸಮಸ್ತರಿಗೂ ರಾಮದೇವರ ಪೂರ್ಣ ಅನುಗ್ರಹ ಇದ್ದು ಚಾತುರ್ಮಾಸ್ಯ ನಿಮಗೆಲ್ಲ ಸಂಪೂರ್ಣ ಶುಭವನ್ನೇ ತಂದು ಒಳ್ಳೇದು ಮಾಡಲಿ ಎಲ್ಲರಿಗೂ ಶ್ರೇಯಸ್ಸಾಗಲಿ ಪಣೆ ಆಗ್ತದೆ ಹರೇ ರಾಮ್